ಇವತ್ತು ಈ ದಿನ ನಾನು ಸಕಲೇಶ್ಪುರ ಮೂಡಿಗೆರೆ ಸಂಪರ್ಕಿಸುವ ಪ್ರಮುಖ ರಾಜ್ಯ ಹೆದ್ದಾರಿಯಲ್ಲಿದ್ದೀನಿ. ಈ ದಿನ ಇದು ಹಾನ್ಬಳ್ನ ವೆಂಕಟಳ್ಳಿ ಎಂಬ ಗ್ರಾಮದಲ್ಲಿ ಈ ದಿನ ಬೆಳಿಗ್ಗೆ ಎರಡು ಬಸ್ಗಳು K S R T C ಮುಖಾಮುಖಿ ಡಿಕ್ಕಿಯಾಗಿದೆ. ಇದರಲ್ಲಿ ಈ ಸಕಲೇಶ್ಪುರ ಕಡೆಯಿಂದ ಬರ್ತಾ ಇದ್ದಂತಹ ಬಸ್ಸು ಹಾನುಬಾಳ್ ಕಡೆಯಿಂದ ಸಕಲೇಶ್ಪುರಕ್ಕೆ ಹೋಗ್ತಿರುವಂತಹ ಬಸ್ಸಿಗೆ ಡಿಕ್ಕಿ ಹೊಡೆದಿದೆ. ಇದರಲ್ಲಿ ಸಕಲೇಶ್ಪುರದಿಂದ ಬರುವಂತಹ ಬಸ್ಸು ಅದರ ಬಲಭಾಗಕ್ಕೆ ಬಂದು ಈ ನೋಡಿ ಈ ಜಾಗದಲ್ಲಿ ಹೊಡೆದಿದೆ. ಇದು ನೋಡೋಕ್ಕೋದ್ರೆ ಮೇಲ್ನೋಟಕ್ಕೆ ಚಾಲಕರ ಒಂದು ತಪ್ಪು ಅನಿಸ್ತಾ ಅನಿಸ್ತದೆ. ಆದರೆ ಇಲ್ಲಿ ಏನಾಗಿದೆ ಅಂದರೆ, ಇವತ್ತಿನ ಸಕಲೇಶ್ಪುರ ಬಸ್ ಡಿಪೋದಲ್ಲಿ ಏನು ಬಸ್ಗಳನ್ನ ಕೊಟ್ಟಿದ್ದಾರೆ, ಅವು ಬಹುತೇಕ ಚಾಲನೆಗೆ ಯೋಗ್ಯವಲ್ಲದ ಬಸ್ಗಳನ್ನ ಬಲವಂತವಾಗಿ ಓ ಓಡಾಡುವ ಹಾಗೆ ಮಾಡಿದ್ದಾರೆ. ಸ್ಕ್ರ್ಯಾಪ್ ಆಗಿರುವಂತಹ ಗಾಡಿಗಳನ್ನ ಬಿಟ್ಟಿದ್ದಾರೆ. ಇದು ತಾಂತ್ರಿಕ ದೋಷದಿಂದ ಆಗಿರುವಂಥದ್ದು. ಇಲ್ಲಿ ಏನಾಗಿದೆ ಅಂದರೆ, ಇವತ್ತು ಏನು ಆಕ್ಸಿಡೆಂಟ್ ಆಗಿದೆ, ಇದಕ್ಕೆ ಸರ್ಕಾರವೇ ನೇರ ಹೊಣೆ. ಇವತ್ತು ಹಾನ್ಬಳ್ಳಂಥ ಶಾಲೆಗೆ ಸುತ್ತಮುತ್ತ ಹಳ್ಳಿಗಳಿಂದ ಬರ್ತಾ ಇದ್ದಂತಹ ಹಲವಾರು ಶಾಲಾ ವಿದ್ಯಾರ್ಥಿಗಳಿಗೆ ಸುಮಾರು ಒಂದು ಹದಿನೈದು ಜನಕ್ಕೆ ಪೆಟ್ಟಾಗಿದೆ. ಅವ್ರನ್ನ ಹಾಸ್ಪಿಟ್ಲಿಗೆ ಸಾರ್ವಜನಿಕರು ಸೇರಿಸಿದ್ದಾರೆ ಅನ್ನುವ ಒಂದು ಮಾಹಿತಿ ಇದೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂತಂತಂದರೆ, ಇಲ್ಲಿ ಬೇರೆ ಈ ಬಸ್ಗಳ ಬದಲಿಗೆ ಬೇರೆ ಬಸ್ಗಳ ಹೊಸ ಬಸ್ಗಳನ್ನ ಸರ್ಕಾರ ಕೊಡಬೇಕಿತ್ತು. ಇಲ್ಲಿ ಎಂಥ ಪರಿಸ್ಥಿತಿ ಆಗಿದೆ ಅಂದರೆ, ಸರ್ಕಾರ ಡಿಪೋ ಮ್ಯಾನೇಜರ್ ಮೇಲೆ ಒತ್ತಡ ಆಗ್ತದೆ, ಇರೋ ಬಸ್ಗಳನ್ನ ನೀವು ಸರಿ ಮಾಡಿ ಓಡಿಸಿ ಅಂತ. ಡಿಪೋ ಮ್ಯಾನೇಜರ್ಗಳು ಪಾಪ ಡ್ರೈವರ್ಗಳ ಮೇಲೆ ಒತ್ತಡ ಹಾಕ್ತಾರೆ. ಹೊಟ್ಟೆಪಾಡಿಗೆ ದುಡಿಮೆಗೋಸ್ಕರ ಬಂದಂತಹ ಚಾಲಕರು ಮತ್ತು ನಿರ್ವಾಹಕರು ಅನಿವಾರ್ಯ ಕಾರಣದಿಂದ ಈ ಬಸ್ಗಳನ್ನ ಇಂಥ ಬಸ್ಗಳನ್ನೆಲ್ಲ ರಸ್ತೆಗಿಳಿಸಬೇಕಾದಂಥ ಪರಿಸ್ಥಿತಿ ಬಂದಿದೆ. ಈ ಬಸ್ಗಳೇನಾದ್ರು ಓಡಾಡ್ತಾ ಇದೆ ಅಂದರೆ ಇದು ಒಂದು ಆ ಚಾಲಕರ ಒಂದು ಏನು ಚಾಕಚಕ್ಯತೆಯಿಂದ ಬಿಟ್ಟರೆ ಇನ್ನೇನು ಬಸ್ಸಿನ ಒಂದು ಏನು ಮೆಕ್ಯಾನಿಸಮ್ ಇದೆ ಅದಲ್ಲ, ಅದು ಸಂಪೂರ್ಣ ಫೇಲ್ಯೂರ್ ಆಗಿದೆ. ಇದರಲ್ಲಿ ಈ ಬಹುತೇಕ ಚಾಲಕರನ್ನು ಮೊದಲನೇದಾಗಿ ಬಲಿಪಶು ಮಾಡಲಾಗ್ತದೆ, ಆನಂತರ ಇನ್ನುಳಿದ ಹಂತದ ಅಧಿಕಾರಿಗಳನ್ನ. ಇದು ಆಗಬಾರ್ದು. ಇದು ಈ ಬ ಇವತ್ತು ಏನಾಗಿದೆ, ಇದು ಇದನ್ನು ಮೇಲ್ನೋಟಕ್ಕೆ ಇದೊಂದು ತಾಂತ್ರಿಕ ದೋಷದಿಂದ ಆಗಿರೋಂಥದ್ದು. ಯಾವುದೇ ಚಾಲಕ ತಾನು ಬೇಕು ಅಂತ ದುರುದ್ದೇಶದಿಂದ ಬಂದು ಆಕ್ಸಿಡೆಂಟ್ ಮಾಡಲ್ಲ, ಅದು ಅವರ ನಿಯಂತ್ರಣ ತಪ್ಪಿ ಆಗಿರೋದು ಅಂತ ಮೇಲ್ನೋಟಕ್ಕೆ ಕಾಣ್ತದೆ. ಹಾಗಾಗಿ ಈ ಸರ್ಕಾರಗಳು ಈ ಏನು ಉಚಿತವಾಗಿ ಕೊಡ್ತಾ ಇದೆ, ಅದಕ್ಕಿಂತ ಮೊದಲು ಸಾರ್ವಜನಿಕರಿಗಾಗಿ ಏನು ಮೂಲಭೂತ ಸೌಕರ್ಯ ಇದೆ, ಈ ಬಸ್ಗಳ ವ್ಯವಸ್ಥೆ, ಸಾರ್ವಜನಿಕ ಒಂದು ಪ್ರಯಾಣಿಕ ವ್ಯವಸ್ಥೆಯನ್ನು ಇದನ್ನು ಮೊದಲು ಸುಧಾರಣೆ ಮಾಡಲಿ. ಇವತ್ತು ನೋಡಿ, ಇವತ್ತು ಎಲ್ಲ ಬಹುತೇಕ ಸರ್ಕಾರಿ ಶಾಲೆಯ ಒಂದು ಶಾಲೆಯ ವಿದ್ಯಾರ್ಥಿಗಳೇ, ಎಲ್ಲ ಶಾಲಾ ವಿದ್ಯಾರ್ಥಿಗಳೇ ಇವತ್ತು ಈ ಅಪಘಾತದಲ್ಲಿ ಗಾಯವನ್ನು ಗೊಂಡಿದ್ದಾರೆ. ಈಗ ಅವರ ಮನ ಪರಿಸ್ಥಿತಿ ಏನಾಗ ಏನಾಗ್ತದೆ? ಈ ನಿಟ್ಟಿನಲ್ಲಿ ಸರ್ಕಾರಗಳು ಇನ್ನಾದರೂ ಎಚ್ಚೆತ್ತುಕೊಂಡು ದಯವಿಟ್ಟು ಯಾವ ಸ್ಕ್ರ್ಯಾಪ್ ಬಸ್ಗಳಿದೆ ಅದನ್ನೆಲ್ಲ ನಿಲ್ಲಿಸಿ, ಡ್ರೈವರು ಮತ್ತು K S R T C ಸಿಬ್ಬಂದಿಗಳ ಒಂದು ಜೀವವನ್ನು ತಿನ್ನದೆ ಅವರಿಗೆ ಒಂದು ಅನುಕೂಲ ಆಗಬೇಕು ಮತ್ತು ಅವರಿಂದ ಸಾರ್ವಜನಿಕರಿಗೂ ಅನುಕೂಲ ಆಗಬೇಕು. ಈ ಥರದ ಒಂದು ವ್ಯವಸ್ಥೆಯನ್ನು ಮಾಡಬೇಕಾಗಿದೆ. ಈ ನಿಟ್ಟಿನಲ್ಲಿ ವಿರೋಧ ಪಕ್ಷಗಳು ಮತ್ತು ಆಡಳಿತ ಪಕ್ಷಗಳು ಯೋಚನೆ ಮಾಡಬೇಕಾಗಿದೆ. ಸರ್ಕಾರ ಅಂತೂ ಈ ಒಂದು ಉಚಿತ ಯೋಜನೆಗಳಿಗಿಂತ ಮೊದಲು ಈ ಥರ ಒಂದು ಪ್ರಯಾಣಿಕರಿಗೆ ಒಳ್ಳೆ ಬಸ್ಸು, ಆಸ್ಪತ್ರೆಯಲ್ಲಿ ವೈದ್ಯರ ಸೌಲಭ್ಯಗಳು, ಈ ಥರ ಒಂದು ಪ್ರಾಥಮಿಕ ಸೌಲಭ್ಯವನ್ನು ಕೊಡಬೇಕಾಗಿದೆ. ಈ ನಿಟ್ಟಿನಲ್ಲಿ ಜನಗಳು ಸಹಿತ ಜಾಗೃತರಾಗಿ ಒತ್ತಡ ಹಾಕಬೇಕಾಗಿದೆ.